ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ನಾಲ್ಕರ ಆಧುನಿಕ ಜಗತ್ತಿನ ಇತಿಹಾಸದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಕಳೆದ ವಿಡಿಯೋದಲ್ಲಿ ನಾವು ಕೋರ್ಸ್ ಮೂರರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿದ್ದೇವೆ. ಇವತ್ತು ಕೋರ್ಸ್ ನಾಲ್ಕರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಇದಕ್ಕೆಲ್ಲವನ್ನು ಕೂಡ ನೀವು ಗುರುತನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ನೀವು ಓದಲಿಕ್ಕೆ ಆರಂಭ ಮಾಡ್ಬೋದು. ಗುರುತನ್ನು ಹಾಕ್ಕೊಂಡು ಓದುವುದರಿಂದ ಇದೇನು ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ರಿಪೀಟ್ ಆಗಿ ಬಂದಿರುವಂತಹ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳಾದ್ರಿಂದ ಅದನ್ನೇ ಓದಿದರೆ ಖಂಡಿತವಾಗಿಯೂ ಕೂಡ ಸಾಕಾಗ್ತದೆ. ಇಷ್ಟನ್ನು ಓದಿದರೆ ಎಲ್ಲರೂ ಕೂಡ ಪಾಸಾಗ್ತೀರ. ನೋಡಿ, ಅದು ಆಧುನಿಕ ಜಗತ್ತಿನ ಇತಿಹಾಸ ಬ್ಲಾಕ್ ಒಂದರಲ್ಲಿ ಪುನರುಜ್ಜೀವನದ ಕೊಡುಗೆ ಪುನರುಜ್ಜೀವನದ ಕೊಡುಗೆ ಹದಿನೈದು ಅಂಕಕ್ಕೆ ಬಂದಿದೆ. ಹಾಗೆಯೇ ಭೌಗೋಳಿಕ ಅನ್ವೇಷಣೆಗಳ ಕಾರಣ ಫಲಿತಾಂಶಗಳು ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ಇನ್ನು ಘಟಕ ಮೂರಕ್ಕೆ ಬನ್ನಿ. ಇದರಲ್ಲಿ ಫ್ರಾನ್ಸ್ ಫ್ರಾನ್ಸಿನ ಮಹಾಕ್ರಾಂತಿಯ ಮಹತ್ವ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಫ್ರಾನ್ಸಿನ ಮಹಾಕ್ರಾಂತಿಯ ಮಹತ್ವವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇನ್ನು ಘಟಕ ಐದರಲ್ಲಿ ನೋಡಿದರೆ ನೆಪೋಲಿಯನ್ನ ಏಳಿಗೆ, ಅವನ ಸುಧಾರಣೆಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ನೆಪೋಲಿಯನ್ನ ಸುಧಾರಣೆ ಜೊತೆಗೆ ನೆಪೋಲಿಯನ್ನ ಅವನತಿಯ ಕಾರಣಗಳನ್ನು ಕೂಡ ಕಲಿಬೇಕು. ಹದಿನೈದು ಅಂಕಕ್ಕೆ ಕೇಳಿರುವಂಥದ್ದು. ಇದಿಷ್ಟು ಬ್ಲಾಕ್ ಒಂದರಲ್ಲಿ ಬಂದಿರುವಂಥದ್ದು. ಒಟ್ಟು ನಾಲ್ಕು ಪ್ರಶ್ನೆಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಒಂದು ಪುನರುಜ್ಜೀವನದ್ದು, ಆಮೇಲೆ ಫ್ರಾನ್ಸ್ನ ಮಹಾಕ್ರಾಂತಿ, ಅದಾದಮೇಲೆ ನೆಪೋಲಿಯನ್ನ ಸುಧಾರಣೆಗಳು ಮತ್ತು ನೆಪೋಲಿಯನ್ನ ಅವನತಿಗೆ ಕಾರಣಗಳು. ಇವಿಷ್ಟು ಬ್ಲಾಕ್ ಒಂದರಲ್ಲಿ ಬರುವಂಥದ್ದು, ಓದಲೇಬೇಕಾಗಿರುವಂಥದ್ದು. ಇನ್ನು ಬ್ಲಾಕ್ ಎರಡರಲ್ಲಿ ನೋಡಿದರೆ ಮೆಟರ್ನಿಕ್ ಯುಗದಿಂದ ಕಾರ್ಲ್ ಮಾರ್ಕ್ಸ್ವರೆಗೆ. ಮೊದಲನೇ ಬ್ಲಾಕ್ ಇದ್ದದ್ದು ನೆಪೋಲಿಯನ್ ಬೊನೋಪಾರ್ಟಿಯ ಪತನದವರೆಗಿದ್ದದ್ದು. ಇನ್ನು ಬರುವಂಥದ್ದು ಮೆಟರ್ನಿಕ್ ಯುಗದಿಂದ ಕಾರ್ಲ್ ಮಾರ್ಕ್ಸ್ವರೆಗೆ. ಅದರಲ್ಲಿ ಮೊದಲನೇದಾಗಿ ವಿಯೆನ್ನಾ ಕಾಂಗ್ರೆಸ್ ಮೆಟರ್ನಿಕ್ ಪಾತ್ರವನ್ನು ತಿಳಿಸಿ ಅಂತ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಅದಾದ ನಂತರ ಕ್ರಾಂತಿಯ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ಕ್ರಿಮಿಯಾ ಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳು ಹತ್ತು ಅಂಕಕ್ಕೆ. ಅದೇ ರೀತಿ ಬಾಲ್ಕನ್ನ ಯುದ್ಧ ಬಂದಿದೆ, ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ಇನ್ನು ಬ್ಲಾಕ್ ಎರಡರಲ್ಲಿ ಬಂಡವಾಳಶಾಹಿತ್ವದ ಬೆಳವಣಿಗೆಯ ಸಿದ್ಧಾಂತಗಳನ್ನು ತಿಳಿಸಿ ಅಂತ ಹದಿನೈದು ಅಂಕಕ್ಕೆ ಬಂದಿದೆ, ಬಂಡವಾಳಶಾಹಿತ್ವದ ಬೆಳವಣಿಗೆಯ ಸಿದ್ಧಾಂತಗಳು. ಘಟಕ ಹನ್ನೆರಡರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಸಮಾಜವಾದದ ಬೆಳವಣಿಗೆಯ ಸಿದ್ಧಾಂತಗಳು, ಸಮಾಜವಾದದ ವಿವಿಧ ಸಿದ್ಧಾಂತಗಳನ್ನು ತಿಳಿಸಿ ಅಂತ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇದಾದ ನಂತರ ಬ್ಲಾಕ್ ಮೂರರಲ್ಲಿ ಏಕೀಕರಣ ಚಳು ಚಳುವಳಿಗಳಿಂದ ಸಂಯುಕ್ತ ರಾಷ್ಟ್ರ ಸಂಘದವರೆಗೆ ಎನ್ನುವಂಥದ್ದು. ಇದರಲ್ಲಿ ಮುಖ್ಯವಾಗಿರುವಂಥದ್ದು ಇಟಲಿಯ ಏಕೀಕರಣದ ಪರಿಶೀಲ ಪರಿಶೀಲನೆ, ಅದರ ಬಗ್ಗೆ ತಿಳಿಸಲಿಕ್ಕೆ ಹತ್ತು ಅಂಕಕ್ಕೆ. ಆಮೇಲೆ ಕೇವೂರ್ನ ಬಗ್ಗೆ ಕೇಳಿದ್ದಾರೆ ಹತ್ತು ಅಂಕಕ್ಕೆ. ಘಟಕ ಹದಿನಾಲ್ಕರಲ್ಲಿ ಜರ್ಮನಿಯ ಏಕೀಕರಣದಲ್ಲಿ ಬಿಸ್ಮಾರ್ಕ್ ರಕ್ತ ಮತ್ತು ಉಕ್ಕಿನ ನೀತಿಯನ್ನು ಅದರ ಬಗ್ಗೆ ಚಳುವಳಿಯನ್ನು ತಿಳಿಸಿ ಅಂತ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಘಟಕ ಹದಿನಾರರಲ್ಲಿ ಬಾಲ್ಕನ್ ಬಿಕ್ಕಟ್ಟು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಘಟಕ ಹದಿನೇಳನ್ನು ನೋಡಿದರೆ ಮೊದಲನೆಯ ಮಹಾಯುದ್ಧದ ಕಾರಣ ಮತ್ತು ಪರಿಣಾಮಗಳು ಎರಡು ಬಾರಿ ಬಂದಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ಹದಿನೈದು ಅಂಕಕ್ಕೆ ಒಮ್ಮೆ ಬಂದಿದೆ, ಹತ್ತು ಅಂಕಕ್ಕೂ ಕೂಡ ಒಮ್ಮೆ ಕೇಳಿದ್ದಾರೆ. ಮೊದಲನೆಯ ಮಹಾಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳು. ಅದೇ ರೀತಿ ಎರಡನೆಯ ಮಹಾಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಇನ್ನು ಬ್ಲಾಕ್ ನಾಲ್ಕಕ್ಕೆ ಬರುವ ರಷ್ಯಾದ ಕ್ರಾಂತಿಯಿಂದ ಸೋವಿಯತ್ ರಾಜ್ಯದ ವಿಘಟನೆಯವರೆಗೆ. ಇದರಲ್ಲಿ ಸ್ಟಾಲಿನ್ ಆಂತರಿಕ ವಿದೇಶಾಂಗ ನೀತಿಯನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಎರಡನೆಯ ಮಹಾಯುದ್ಧದ ಕಾರಣ ಮತ್ತು ಪರಿಣಾಮಗಳು, ಇದೆರಡೂ ಕೂಡ ಇಂಪಾರ್ಟೆಂಟ್ ಸ್ನೇಹಿತರೆ. ಮೊದಲನೆಯ ಮಹಾಯುದ್ಧದ ಕಾರಣ ಮತ್ತು ಪರಿಣಾಮಗಳು, ನಂತರ ಎರಡನೆಯ ಮಹಾಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಲಿಕ್ಕೆ ಬರುವಂಥದ್ದು. ಇನ್ನು ಘಟಕ ಇಪ್ಪತ್ತ ಎರಡರಲ್ಲಿ ನೋಡಿದರೆ ವಿಶ್ವಸಂಸ್ಥೆಯ ಸ್ಥಾಪನೆಯ ರಚನೆ ಸಾಧನೆಗಳು, ವಿಶ್ವಸಂಸ್ಥೆಯ ಸ್ಥಾಪನೆಯ ರಚನೆ ಮತ್ತು ಸಾಧನೆಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಶೀತಲ ಸಮರ, ಶೀತಲ ಸಮರವನ್ನು ಹದಿನೈದು ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಶೀತಲ ಸಮರದ ಹಂತಗಳನ್ನು ಬರೀಲಿಕ್ಕೆ. ಇನ್ನು ಎರಡನೇ ಮಹಾಯುದ್ಧದಲ್ಲಿ ಆರಂಭಕ್ಕೆ ಬೆನಿಟೋ ಮುಸಲೋನಿ ಎಷ್ಟರ ಮಟ್ಟಿಗೆ ಅವರ ಒಂದು ಕಾರಣಗಳನ್ನು ಕೇಳಿದ್ದಾರೆ ಹದಿನೈದು ಅಂಕಕ್ಕೆ. ಜೋಸೆಫ್ ಸ್ಟಾಲಿನ್ ಆಂತರಿಕ ಮತ್ತು ವಿದೇಶಾಂಗ ನೀತಿ ಹದಿನೈದು ಅಂಕಕ್ಕೆ. ಆಮೇಲೆ ನೆಪೋಲಿಯನ್ ಬೋನೋಪಾರ್ಟಿಯ ಜೀವನದ ಸಾಧನೆ ತಿಳಿಸಿ, ಮೊದಲ ಮಹಾಯುದ್ಧದ ಕಾರಣ ಫಲಿತಾಂಶಗಳು ಕೂಡ ಬಂದಿರುವಂಥದ್ದು. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದನ್ನು ನಾನಲ್ಲಿ ಬರೆದಿರುವಂಥದ್ದು. ಇವಿಷ್ಟು ನಮ್ಮ ಕೋರ್ಸ್ ನಾಲ್ಕರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಎರಡು ಎರಡು ಮೂರು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇದರಲ್ಲಿ ನೀವು ಕೆಲವೊಂದನ್ನು ಸೆಲೆಕ್ಟ್ ಮಾಡಿ ಓದ್ಕೊಳ್ಬೋದು. ಅಂದರೆ ಇದರಲ್ಲಿ ನಿಮಗೆ ಯಾವುದು ಓದಲಿಕ್ಕೆ ಸಾಧ್ಯ ಆಗ್ತದೆ ಅಥವಾ ನಿಮಗೆ ಯಾವುದು ಬೇಗ ಅರ್ಥ ಆಗ್ತದೆ ಅದನ್ನೆಲ್ಲ ಮೊದಲಿಗೆ ಓದಿ ಮುಗಿಸಿ, ಅದರ ನಂತರ ಉಳಿದಿರುವಂತಹ ವಿಷಯಗಳನ್ನು ಕೂಡ ಓದ್ಕೊಂಡು ಹೋಗಿ.
ಹಾಗೆಯೇ ಇದರಲ್ಲಿ ಈಗ ನಾನು ಎಲ್ಲ ಬರ್ತದೆ ಅಂತ ಹೇಳುವಂಥದ್ದಲ್ಲ, ಇವೆಲ್ಲವೂ ಕೂಡ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಇವೆಲ್ಲವೂ ಕೂಡ, ಈಗ ನಾನು ಇಷ್ಟೊಂದು ಗುರುತು ಹಾಕಿ ಹೇಳಿದೆನಲ್ಲ, ಇದೆಲ್ಲವೂ ಕೂಡ ಪುನಃ ಪುನಃ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳಾದ್ರಿಂದ ನಾನು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಅಂತ ಹೇಳ್ತಾ ಇರುವಂಥದ್ದು. ಇದು ಬರಬೇಕು, ಬರ್ ಬರಲೇಬೇಕು ಅಥವಾ ನೂರಕ್ಕೆ ನೂರು ಇದು ಬರ್ತದೆ ಅಂತ ಕೂಡ ನಾನು ಹೇಳುವಂಥದ್ದಲ್ಲ. ನಾನಿಲ್ಲಿ ತಿಳಿಸುವಂಥದ್ದೇನೆಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳು. ಅದರಿಂದ ಹೆಚ್ಚಾಗಿ ಅವರೇನು ಮಾಡ್ತಾರೆ ಅಂದರೆ, ನೀವು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿರ್ಬೋದು, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನೇ ಅವರು ಕೊಡ್ತಾರೆ. ಕೆಲವೊಮ್ಮೆ ಏನು ಮಾಡ್ತಾರೆ ಅಂದರೆ ಕೆಲವೊಂದು ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಡ್ತಾರೆ. ಪ್ರಶ್ನೆ ಅದುವೇ ಅಥವಾ ಉತ್ತರ ಅದೇ ಇರ್ತದೆ, ಪ್ರಶ್ನೆಗಳಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಡುವಂತಹ ಒಂದು ಚಾನ್ಸ್ ತುಂಬ ಇರ್ತದೆ. ಅಂದರೆ ಅವರು ಏನು ಮಾಡ್ತಾರೆ, ಸ್ವಲ್ಪ ಬದಲಾವಣೆಗಳು. ಈಗ ಕೆಲವೊಮ್ಮೆ ಏನು ಮಾಡ್ತಾರೆ, ಹದಿನೈದು ಅಂಕಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದ್ದರೆ ಅದನ್ನೇ ಅವರು ಹತ್ತು ಅಂಕಕ್ಕೂ ಕೊಡ್ಬೋದು ಅಥವಾ ಐದು ಅಂಕಕ್ಕೂ ಕೂಡ ಕೊಡ್ಬೋದು. ನಾವು ಕೆಲವೊಮ್ಮೆ ಹದಿನೈದು ಅಂಕದ ಪ್ರಶ್ನೆ ಅಂತ ಹೇಳಿ ತುಂಬ ಪಾಯಿಂಟ್ಸ್ಗಳಿರುವಂಥದ್ದನ್ನು ನಾವು ಓದಿರ್ತೇವೆ. ಆದರೆ ಅದನ್ನು ಅವರೇನು ಮಾಡ್ತಾರೆ, ಕೆಲವೊಮ್ಮೆ ಐದು ಅಂಕಕ್ಕೂ ಕೂಡ ಕೊಡುವಂತಹ ಸಾಧ್ಯತೆ ಇದೆ. ಈ ರೀತಿಯ ಬದಲಾವಣೆ ಆದಾಗ ನೀವೇನು ಮಾಡಬೇಕು ಅಂತಾದರೆ, ಐದು ಅಂಕಕ್ಕೆ ಅಂತ ಬಂದ ಕೂಡಲೇ ಅಲ್ಲಿ ಅದನ್ನು ಒಂದರಿಂದ ಒಂದೂವರೆ ಪುಟದಷ್ಟು ಮಾತ್ರ ಬರೆದ್ರೆ ಸಾಕು. ಅದರಿಂದ ಹೆಚ್ಚು ನೀವು ಸಮಯವನ್ನು ತಗೊಂಡ್ರೆ ಉಳಿದ ಹದಿನೈದು ಅಂಕದ ಪ್ರಶ್ನೆಗಳಿಗೆ ಬರೀಲಿಕ್ಕೆ ಸಮಯಾವಕಾಶ ಸಿಗುವುದಿಲ್ಲ ಪರೀಕ್ಷೆಯಲ್ಲಿ. ಆದ್ದರಿಂದ ಹೇಳ್ತಾ ಇರುವಂಥದ್ದು ಒಂದೂವರೆ ಪುಟದಷ್ಟು ಬರೆಯಿರಿ. ಅದಾದ ನಂತರ ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟು ಬರಿತಾ ಹೋಗಿ, ಹದಿನೈದು ಅಂಕಕ್ಕೆ ಬಂದಾಗ ನಾಲ್ಕರಿಂದ ಐದು ಪುಟದಷ್ಟಾದರೂ ಬರೀರಿ. ಅಂದರೆ ಇಷ್ಟೇ ಪುಟಗಳು ಬರಿಬೇಕು ಅಂತ ಇಲ್ಲ, ಆದರೆ ನೀವು ಸಾಧಾರಣ ಅಷ್ಟು ಪುಟಗಳಷ್ಟಾದರೂ ಬರೆದ್ರೆ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತದೆ. ಕೇವಲ ಒಂದು ಪುಟದಷ್ಟು ಬರಿತಾ ಹೋದರೆ ನಿಮಗೆ ವಿಷಯಗಳನ್ನು ಕವರ್ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಆದಷ್ಟು ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ. ನೀವು ಪಾಯಿಂಟ್ಸ್ ರೀತಿಯಲ್ಲೇ ಹೆಚ್ಚಿನ ಪ್ರಶ್ನೆಗೂ ಕೂಡ ಪಾಯಿಂಟ್ಸ್ಗಳು ಅವರು ಕೊಟ್ಟಿರ್ತಾರೆ ಟೆಕ್ಸ್ಟ್ ಬುಕ್ಕಲ್ಲಿ. ಇನ್ನು ಕೆಲವೊಂದು ಪ್ರಶ್ನೆಗಳಿಗೆ ಪಾಯಿಂಟ್ಸ್ಗಳಿರುವುದಿಲ್ಲ, ನೇರವಾಗಿ ಉತ್ತರವನ್ನು ಕೊಟ್ಟಿರ್ತಾರೆ. ಅದನ್ನು ನಾವು ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಂಡು ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿಯೇ ಪರೀಕ್ಷೆಗೆ ಬರೆಯೋದ್ರಿಂದ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.